ಇವತ್ತಿನ ಕಿವಿ ಮಾತಿನ ಕಡೆ ನಾವು ಸಾಗೋಣ. ಎಲ್ಲರೂ ಯಾರಿಗಾದರೂ ದುಡ್ಡನ್ನು ಕೊಡುವಾಗ ಅಥವಾ ದ ಸಾಲವನ್ನು ಕೊಡುವಾಗ ಅಥವಾ ಯಾವುದಾದ್ರೂ ಒಂದು ವಸ್ತುವನ್ನು ತಗೊಳ್ಳುವಾಗ ನಮ್ಮ ಹತ್ರ ಕೆಲವರು ಏನು ಮಾಡ್ತಾರೆ, ದುಡ್ಡನ್ನು ಅಂಗಡಿಯವರಿಗೆ ಕೊಡುವಾಗ ಆಗಲಿ ಅಥವಾ ದುಡ್ಡನ್ನು ಸಾಲವಾಗಿ ಕೊಡುವಾಗ ಆಗಲಿ ಸ್ವಲ್ಪ ಅಳುಕುಂಟಾಗತ್ತೆ ನಮ್ಮ ಮನಸ್ಸಲ್ಲಿ. ಖರ್ಚು ಮಾಡ್ತಾ ಇದ್ದೀರಲ್ಲ, ಅಯ್ಯೋ ದುಡ್ಡು ಖರ್ಚಾಗ್ತಾ ಇದೆಯಲ್ಲ, ಬಂದಿದ್ದೆಲ್ಲ ಹೀಗೆ ಖರ್ಚಾಗಿ ಹೋಗ್ತಾ ಇದೆಯಲ್ಲ. ಇದು ನಾವು ದಿನಸಿ ತಗೊಳ್ಳುವಾಗ ಇರ್ಬೋದು ಅಥವಾ ಯಾವುದಾದ್ರೂ ಮೊಬೈಲ್ ಬಿಲ್ಗಳನ್ನ ಕಟ್ಟುವಾಗಿರ್ಬೋದು, ಕ್ರೆಡಿಟ್ ಕಾರ್ಡ್ಗಳನ್ನ ಕಟ್ಟುವಾಗಿರ್ಬೋದು, ಅಥವಾ ಯಾವುದೇ ಒಂದು ತೆಗೆದುಕೊಂಡಿರುವ ಸಾಲವನ್ನು ಹಿಂತಿರುಗಿಸುವಾಗ ಕೂಡ ನಮಗೆ ಈ ಒಂದು ಹತಾಶೆ ಅಥವಾ ನೋವಾಗತ್ತೆ, ಇರೋ ದುಡ್ಡೆಲ್ಲ ಖರ್ಚಾಗಿ ಹೋಗ್ತಾ ಇದೆ ಅಲ್ಲ ಅಂತ. ಆದರೆ ಈ ಒಂದು ಮನಸ್ಥಿತಿಯಿಂದ ನೀವು ಯಾರಿಗಾದರೂ ದುಡ್ಡನ್ನು ಕೊಟ್ಟಾಗ ಅದು ಮತ್ತೆ ನಿಮಗೆ ವಾಪಸ್ಸು ಬರದೇ ಹೋಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂತ ಅಂದರೆ ಇದು ನಮ್ಮ ಸೂಕ್ಷ್ಮ ಶರೀರದ ಹಂತದಲ್ಲಿ ಕೆಲಸವನ್ನು ಮಾಡ್ತಾ ಇರತ್ತೆ. ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ, ಸೂಕ್ಷ್ಮ ಶರೀರದಲ್ಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಥವಾ ಸುಪ್ತ ಮನಸ್ಸು ಇರುತ್ತೆ. ಇದು ನಮ್ಮ ಸುತ್ತಮುತ್ತಲು ಇರುವಂತಹ ಒಳ್ಳೆಯ ಸಕಾರಾತ್ಮಕ ವಿಷಯಗಳನ್ನು ನಮ್ಮ ಎಡೆಗೆ ಆಕರ್ಷಣೆ ಮಾಡೋದ್ರಲ್ಲಿ ಸಮರ್ಥವಾಗಿರುತ್ತೆ. ಇದನ್ನೇ ನಾವು ಲಾ ಆಫ್ ಅಟ್ರಾಕ್ಷನ್ ಅಂತ ಕರಿತೀರಿ. ಹಾಗಾಗಿ ದುಡ್ಡನ್ನು ಕೂಡ ನಮ್ಮ ಕಡೆಗೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ಒಂದು ಲಾ ಆಫ್ ಅಟ್ರಾಕ್ಷನ್ ತುಂಬ ಮುಖ್ಯವಾಗತ್ತೆ. ನಾವು ದುಡ್ಡನ್ನು ನಮ್ಮ ಕಡೆಗೆ ಸೆಳೆಯುವಂತಹ ಆಯಸ್ಕಾಂತವಾಗಿ ಪರಿವರ್ತನೆಗೊಳ್ಬೇಕು. ನಮ್ಮ ಆಲೋಚನೆಗಳು ಅದಕ್ಕೆ ಪೂರಕವಾಗಿರೋದಿಲ್ಲ, ಅದಕ್ಕೆ ಸಹಾಯಕಾರಿಯಾಗಿ ವರ್ತಿಸೋದಿಲ್ಲ ಅಂತ ಅಂದಾಗ ನಾವು ಕೊಡುವಂತಹ ದುಡ್ಡು ಏನಿರುತ್ತೆ ಅಥವಾ ಹಣ ಏನಿರುತ್ತೆ ಅದು ಮತ್ತೆ ನಮ್ಮ ಎಡೆಗೆ ಹಿಂದಿರುಗಿ ಬರದೇ ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೊಂದು ಸಣ್ಣ ಟಿಪ್ಪನ್ನು ನಾನು ಸಜೆಸ್ಟ್ ಮಾಡೋದಕ್ಕೆ ಇಚ್ಛಿಸ್ತೀನಿ. ಅದು ಏನು ಅಂತ ಅಂದರೆ, ನೀವು ಯಾರಿಗಾದರೂ ದುಡ್ಡನ್ನು ನಿಮ್ಮ ಕೈಯಿಂದ ನೀಡುವಾಗ ಒಂದು ಕ್ಷಣ ನಿಮ್ಮ ಮನಸ್ಸಿನಲ್ಲಿ ಕಣ್ಮುಚ್ಚಿ ನೆನೆಸ್ಕೊಳ್ಳಿ, ಈ ದುಡ್ಡು ನನಗೆ ಮತ್ತೆ ಎರಡರಷ್ಟಾಗಿ ವಾಪಸ್ಸು ಬಂದೇ ಬರುತ್ತೆ. ಈ ಒಂದು ಅಫರ್ಮೇಷನನ್ನು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡು ನೀವು ದುಡ್ಡನ್ನು ಕೊಡೋದಕ್ಕೆ ಶುರು ಮಾಡಿ. ಇದು ನೀವು ಯಾವುದಾದರೂ ಪದಾರ್ಥವನ್ನು ತೆಗೆದುಕೊಳ್ಳುವಾಗಿರ್ಬೋದು, ಯಾರಿಗಾದರೂ ದಾ ದುಡ್ಡನ್ನು ಸಾಲವಾಗಿ ಕೊಡುವಾಗ ಇರ್ಬೋದು, ಅಥವಾ ಸಾಲವನ್ನು ತೀರಿಸುವಾಗ ಇರ್ಬೋದು. ಜಸ್ಟ್ ಇದು ಒಂದು ಅಫರ್ಮೇಷನನ್ನು ಒಂದು ಸಾರಿ ಟ್ರೈ ಮಾಡಿ ನೀವು ನೋಡಿ. ಒಂದಷ್ಟು ದಿನ ನಿಮ್ಮ ದಿನನಿತ್ಯದ ದೈನಂದಿನ ಚಟುವಟಿಕೆಗಳಲ್ಲಿ ಇದನ್ನು ರೂಢಿಸ್ಕೊಳ್ಳಿ. ರೂಢಿಸ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ಮರೀದೆ ನನಗೆ ತಿಳಿಸಿ.
ನಾನು ನಿಮ್ಮ ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಮತ್ತೊಮ್ಮೆ ನಾನು ಹೇಳ್ತೀನಿ, ಯಾವಾಗಲೇ ಆಗಲಿ ನೀವು ನಿಮ್ಮ ಜೇಬಿನಿಂದ ಯಾರಿಗಾದರೂ ದುಡ್ಡನ್ನು ಕೊಡುವಾಗ, ಯಾವುದಾದರೂ ಪದಾರ್ಥವನ್ನು ನೀವು ತೆಗೆದುಕೊಳ್ಳುವಾಗ ಒಂದು ಕ್ಷಣ ನೀಡೋದಕ್ಕೆ ಮುಂಚೆ ಈ ಹಣ ಏನು ನಾನು ಇವರಿಗೆ ನೀಡ್ತಾ ಇದ್ದೀನಿ, ಇದು ನನಗೆ ಈ ಇಷ್ಟೇ ವೇಗವಾಗಿ ವಾಪಸ್ ಬರುತ್ತೆ, ಎರಡರಷ್ಟು ಆಗಿ ನನ್ನ ಬಳಿಗೆ ವಾಪಸ್ ಬಂದೇ ಬರುತ್ತೆ ಅನ್ನೋ ಒಂದು ಅಫರ್ಮೇಷನ್ನಿಂದ, ಒಂದು ಥಾಟ್ ಪ್ರಾಸೆಸ್ಸಿಂದ ನೀವು ತೆಗೆದುಕೊಳ್ಳಿ. ಯಾವುದೇ ಪದಾರ್ಥವನ್ನು ತೆಗೆದುಕೊಳ್ಳುವಾಗ ಆಗಲಿ, ಅಥವಾ ಸಾಲವನ್ನು ತೀರಿಸುವಾಗ ಆಗಲಿ, ಅಥವಾ ಯಾರಿಗಾದರೂ ದುಡ್ಡನ್ನು ನೀಡುವಾಗಲಿ ಇದು ಖಂಡಿತವಾಗೂ ಕೆಲಸ ಮಾಡತ್ತೆ ಅಂತ ತಿಳಿಸ್ಕೊಡ್ತಾ ಇವತ್ತಿನ ಈ ಕಿವಿ ಮಾತನ್ನು ಮುಗಿಸ್ತಾ ಇದ್ದೀನಿ.